ಅಗ್ರಿಗೇಟರ್ ಇದ್ದಾರೆ, ಅವರು ಇವತ್ತು ಮೀಟಿಂಗ್ ನಲ್ಲಿದ್ರು, ಅವರು ಬರ್ತಾ ಇದ್ದಾರೆ. ಈ ತರ ಇನ್ನು 4-5 ನಾಳೆ ಮೇಜರ್ ಇಂಡಸ್ಟ್ರೀಸ್ನವರು ನಾನು ಇಲ್ಲಿಗೆ ಬಂದ್ಬಿಡಿ ಕೋಲಾರಕ್ಕೆ, ನಾವು ಬೆಂಗಳೂರು ಬರೋಕ್ಕಾಗೋದಿಲ್ಲ, ಇಲ್ಲಿಗೆ ಬಂದು ನಾವು ಅವ್ರಿಗೆ ಗೊತ್ತಿದೆ ಎಲ್ಲಿ ಅಲ್ಲಿ ಅವರು ಆಂಧ್ರದೆಲ್ಲ
ಹೌದು ಹೌದು ಹೌದು, ಅದಕ್ಕೆ ಬರ್ಲಿ.
ಸಬ್ಸಿಡಿ ಸ್ಕೀಮ್ ಇಲ್ಲ,
ಹೌದು,
ನ್ಯಾಯ ಬೇಕಷ್ಟೇ ನಮ್ಗೀಗ.
ಮೋಸ್ಟ್ಲಿ ಇವತ್ತು ಬಂದಿದೆಯಲ್ಲ, ನನಗೆ ಬಂದು
ಹೌದು ಹೌದು, ಅಷ್ಟೇ. ಬೆಂಬಲ ಬೆಲೆ ಈ ಕೂಡಲೇ ಘೋಷಣೆ ಆಗಲೇಬೇಕು, ಕೂಡಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬರಲೇಬೇಕು, ಮಂತ್ರಿಗಳು ಬರಲೇಬೇಕು, ಬೆಂಬಲ ಬೆಲೆ ಘೋಷಣೆ ಮಾಡ ಅಲ್ಲ ಸರ್, ನಾವು ತುಂಬಾ ಪ್ರಯತ್ನ ಮಾಡಿದ್ದೀರ. ನಮ್ಮ ಸತ್ತೋದ್ರಪ್ಪ, ಸತ್ತೋದ್ರ, ಸತ್ತೋದ್ರಪ್ಪ, ಸತ್ತ.
ಮಾಡಬೇಕು ಅಂತಿದ್ದೀರಾ? ಈಗ ನಾವು ಇಷ್ಟೆಲ್ಲ ಹೋರಾಟಗಳು ಮಾಡಿದೀವಿ, ಇಷ್ಟೆಲ್ಲ ಮಾಡಿದೀವಿ, ಮಾಡಿದ್ರು ಸರ್ಕಾರ ನಮಗೆ ಇಳಿದು ಬಂದು ನಮ್ಮ ಕೂಗಿಗೆ ಬರಲಿಲ್ಲ. ಈಗ ನಾವೇನ್ ಮಾಡ್ಬೇಕು?
ಈಗ ನಾಳೆ ಎರಡನೇ ಸುತ್ತಿನ ಮಾತುಕತೆಯನ್ನ ಎರಡು ಸಮಸ್ಯೆಗಳು ನಿಮ್ಗೆ ಹೇಳಿದ್ದೇನೆ. ಒಂದು ಸಮಸ್ಯೆ ಈಗಾಗಲೇ ಒಂದು ಸುತ್ತು ಮಾತುಕತೆ ಆಗಿದೆ. ನಾಳೆ ಅವ್ರ ಜೊತೆ ರೇಟ್ ಬಗ್ಗೆ ನಾನು ಅವ್ರ ಜೊತೆ ಫೈನಲೈಸ್ ಮಾಡ್ಕೋಬೇಕಾಗಿದೆ.
ಇಂಡಸ್ಟ್ರಿ
ನಾನು ಅವ್ರಿಗೆ ಅವ್ರು 6 ರೂಪಾಯಿನಲ್ಲಿದ್ರು, ನಾನು 8 ರೂಪಾಯಿ ಕೊಡ್ಲೇಬೇಕು, ಕೊನೆ ಪಕ್ಷ ನನಗೆ 9 ರೂಪಾಯಿ ನನಗೆ ಬೇಕು ಅಂತ ಕಂಪನಿಗಳು ಬರೋದ್ರಿಂದ ಅವ್ರ ಜೊತೆ ನಾವು ಮಾತಾಡ್ಬಿಟ್ಟು ಅಕಸ್ಮಾತ್ ಆಗದೆ ಹೋದ್ರೆ ಪ್ಲಾನ್ ಬಿನೂ ಕೂಡ ನಾವು ಇಟ್ಕೊಂಡಿದ್ದೀವಿ. ನಿಮ್ಗೆ ಗೊತ್ತಿದೆ, ಸರ್ಕಾರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಸರ್ಕಾರದಿಂದ ಏನ್ ಮಾಡಿಸ್ಬೇಕೋ ಆ ಕೆಲಸನೂ ಕೂಡ ಮಾಡ್ತೀನಿ. ಈಗ ನನಗೊಂದು ಫೋನ್ ಬಂತು ಹುಬ್ಳಿಯಿಂದ, ಸರ್ ನಮ್ಮಲ್ಲಿ ಹುಬ್ಳಿನ ನೀವೊಂದೇನು ಹೇಳ್ತಾ ಇರೋದು ಕಾಣುತ್ತೆ, ಹುಬ್ಳಿ ದೂರ ಇದೆ ಅಂತ.
వాళ్ళంతకు వాళ్ళు పోతారు, గుమ్ముండప్ప.
ಅವರೊಂದು ಪ್ರೊಸೆಸಿಂಗ್ ಇಂಡಸ್ಟ್ರಿ, ಅವರು ಸರ್ ನಾನು ಕನೆಕ್ಟ್ ಮಾಡ್ತೀನಿ ಸರ್ ನಾಳೆ ಬೆಳಿಗ್ಗೆ ಅಂದ್ರೆ ಅದು ಇಲ್ಲಿ ಬೇರೆ. ಸೊ ಇದು ನಾನು ಆ ಕೆಲಸ ಮಾಡ್ತೀನಿ. ಇನ್ನೊಂದು ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ, ಮಂತ್ರಿಗಳು ನನಗೆ ಹೇಳಿದ ಪ್ರಕಾರವಾಗಿ ಇವತ್ತು ಬರ್ಲಿಕ್ಕೆ ಆಗ್ಲಿಲ್ಲ, ಆ ಕಾರಣಕ್ಕಾಗಿ ನಾನು ನಿಮ್ಮಲ್ಲಿ ಏನು ಇನ್ನೊಂದ್ಸರಿ ವಿನಂತಿ ಮಾಡ್ಕೋತೀನಿ ಅಂದ್ರೆ, ಸರ್ಕಾರದ ಮೇಲೆ ಒತ್ತಡ ತರೋಣ, ನಾನು ನಿಮ್ ಜೊತೆ ಇರ್ತೀನಿ, ನಿಮ್ ಜೊತೆ ಇರ್ತೀನಿ. ಇಷ್ಟೆಲ್ಲ ನೀವು ಮಾಡಿದ್ದೀರಿ, ಇದು ರಾಜ್ಯಕ್ಕೆ ಗೊತ್ತಾಗಿದೆ, ಸರ್ಕಾರಕ್ಕೆ ಗೊತ್ತಾಗಿದೆ. ನೀವು ನಾಳೆ ನೀವು ಟೈಮ್ ಕೊಟ್ರೆ ನಾಳೆನೇ ನಾನು ಅರೇಂಜ್ ಮಾಡ್ತೀನಿ. ಅಕಸ್ಮಾತ್ ನಾಳೆ ಆಗೋದಿಲ್ಲ ಅಂತಂದ್ರೆ ನಮಗೆ, ಯಾಕೆ ನಾಳೆ ಯಾವ ಕಾರ್ಯಕ್ರಮ ನಾನು ಪ್ರಯತ್ನ ಮಾಡ್ತೀನಿ ಸರ್. ಆಗಿಲ್ಲ ಅಂತಂದ್ರೆ ವಿಧಾನಸೌಧ ಅಂತ ಇದೆ ಸರ್, ಸರ್ಕಾರ ನಿಮ್ಗೆ ಗೊತ್ತಿದೆ. ನಾನು ಕರ್ಕೊಂಡು ಹೋಗೋ ಜವಾಬ್ದಾರಿ, ಫಿಕ್ಸ್ ಮಾಡಿಸೋ ಜವಾಬ್ದಾರಿ ನಂದು ಸರ್. ನಾಳೆ ಆಗದೆ ಹೋದ್ರೆ ನಾಳೆ ಬೆಳಿಗ್ಗೆ 9:30ಗಾದ್ರೂ ನಾನು ಕೊಡಿಸೋ ಜವಾಬ್ದಾರಿ ನಂದು ಸರ್.
ಅಪಾಯಿಂಟ್ಮೆಂಟ್ ನೀವೇ ಕೊಡಿಸಿ.
ಅದು ನಾನು ಗ್ಯಾರಂಟಿ ಕೊಡ್ತೀನಿ. ಬಟ್ ಅಪಾಯಿಂಟ್ಮೆಂಟ್ ನಾನೇ ಕೊಡ.